ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ gruhalaxmi ಯೋಜನೆ ಹಣ ಲೋಕಸಭೆ ಚುನಾವಣೆ ನಂತರ ಬಾರದಿರುವುದು ಬೆಳಗಾವಿ ಮಹಿಳೆಯರನ್ನು ಕಂಗೆಡಿಸಿದ್ದು, ನಿತ್ಯ ಬ್ಯಾಂಕ್ ಹಾಗೂ ಅಂಗನವಾಡಿಗಳಿಗೆ ಅಲೆದಾಡುವಂತೆ ಮಾಡಿದೆ. ರಾಜ್ಯದಲ್ಲಿ ಮೇ 7ರಂದು ಲೋಕಸಭೆ ಚುನಾವಣೆಯ ಮತದಾನ ಪ್ರಕ್ರಿಯೆ ಮುಗಿಯಿತು. ಅದೇ ಸಂದರ್ಭದಲ್ಲಿ ಮಹಿಳೆಯರ ಖಾತೆಗೆ ಮೇ ತಿಂಗಳ ಗೃಹಲಕ್ಷ್ಮಿ ಹಣ ಸಂದಾಯ ಮಾಡಲಾಗಿತ್ತು. ಇದಾದ 2 ತಿಂಗಳು ಕಳೆದರೂ ಮತ್ತೆ ಹಣ ಬಾರದಿರುವುದು ಮಹಿಳೆಯರ ಮನದಲ್ಲಿ ನಾನಾ ಗೊಂದಲ ಮೂಡುವಂತೆ ಮಾಡಿದೆ.
ನೀವು ಕೊಡ್ತಾ ಇದ್ರೆ ತಿಂಗಳ 3 ತಿಂಗಳಾಯ್ತು ಕೊಟ್ಟಿಲ್ಲ. ಎಲ್ಲ ರಾಜ್ಯದ ಮಹಿಳೆಯರು ಕಾಯ್ತಾ ಇದ್ದಾರೆ.
ಯಾರು ಹೇಳಿದವರು? ಇಲ್ಲ, ಕೊಟ್ಟಿದ್ದೀವಿ. ಈ ತಿಂಗಳದ್ದು ಕೊಡಬೇಕು. ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು.
gruhalaxmi ಅರ್ಜಿ ಸಲ್ಲಿಕೆ ಮಾಡುವಾಗ ಸಮಸ್ಯೆಗಳಿದ್ದರೆ ಸಮೀಪದ ಅಂಗನವಾಡಿ ಕಾರ್ಯಕರ್ತೆಯರನ್ನು ಸಂಪರ್ಕ ಮಾಡಿ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸೂಚಿಸಿದ್ದರು. ಆದರೆ ಈಗ ಹಣ ಬಾರದಿರುವ ಬಗ್ಗೆ ಅಂಗನವಾಡಿ ಕಾರ್ಯಕರ್ತೆಯರಲ್ಲಿ ಮಾಹಿತಿ ಇರುತ್ತದೆ ಎಂದು ನಿತ್ಯ ಹತ್ತಾರು ಮಹಿಳೆಯರು ಅಂಗನವಾಡಿಗೆ ಮಾಹಿತಿ ಇದೆಯಾ ಎಂದು ಎಡುಕುತ್ತಿದ್ದಾರೆ.
ಪಂಚ ಯೋಜನೆಗಳನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂತು, ಆದ್ರೆ ಅಕ್ಕಿನೂ ಕೊಡ್ತಾ ಇಲ್ಲ, ಅಕ್ಕಿಗೆ ಸೇರ್ತಕ್ಕಂಥ ದುಡ್ಡು ಕೊಡ್ತಾ ಇಲ್ಲ ಸರ್.
ನೋಡಿ, ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ. ಹೊಸ 65,000 ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ. ಇನ್ನಾನು 2,000 ರೂಪಾಯಿ ಏನು ಹೆಣ್ಮಕ್ಳಿಗೆ ಕೊಡ್ತೀನಿ ಅಂದ್ರೆ ಅದನ್ನು ಇನ್ನೂ ಬಿಡುಗಡೆ ಆಗ್ತಾಯಿಲ್ಲ 3 ತಿಂಗಳಿಂದ. ನಿನ್ನೆ ನಾನು ಹೇಳೀನಿ, ಭಾಗ್ಯದ ಲಕ್ಷ್ಮಿ ಬೆಳಗಾವದಾಗೆ ಕೊಡ್ತಾರ, ರೊಕ್ಕನೇ ಬಿಡ್ಲಾಕ್ತಾರೆ ಲಕ್ಷ್ಮಿ ಅಕ್ಕ ಕೊಡುವ, ಇಲ್ಲಕಂದ್ರೆ ಮನೆಗೆ ಹೋಗುವ ಅಂತ ಹೇಳ್ಬೇಕಾಗಿತ್ತು.
ಸರ್, ಈಗ ಕೊನೆಯದಾಗಿ ಸರ್, ಹಾಲಿ ಮತ್ತು ಮಾಜಿ ಮಂತ್ರಿಗಳ ಮಕ್ಕಳು ಮಾತ್ರ ಬೆಳಿತಾ ಇದಾರೆ ಸರ್ ಅಂತ ಆರೋಪ ಪ್ರತಾಪ್ ಸಿಂಹ ಅವ್ರ ಆರೋಪ. ಪ್ರತಾಪ್ ಸಿಂಹ ಅವ್ರ
ಸತ್ಯ ಇದೆ.
ಲೋಕಸಭೆ ಚುನಾವಣೆ ನಂತರ gruhalaxmi ಯೋಜನೆ ನಿಲ್ಲಿಸಲಾಗಿದೆ ಎಂಬ ವದಂತಿ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ ಕೇಳಿಬರುತ್ತಿದೆ.
ನಿಮಗೆ ಗೃಹಲಕ್ಷ್ಮಿ ರೊಕ್ಕ
ಈಗ 2-3 ತಿಂಗಳು ಆಯ್ತ್ರಲ್ಲ, ಬಂದೇ ಇಲ್ಲ ರೀ.
ಈಗ ಮತ್ತೆ ಗೌರ್ಮೆಂಟ್ದವ್ರು ಏನು ಹೇಳ್ತಾರೆ ಇಲ್ಲಿ?
ಏನು ಹೇಳ್ತಾರೆ ರೀ, ಇನ್ನು ಕೊಡ್ತೇವೆ ಅಂತಾರೆ, ಇಲ್ಲ ಅಂತಾರೆ. ಮತ್ತು ಏನು ಅದು ಪೆನ್ಷನ್ ಅಷ್ಟೇ ಖರೆ ಐತ್ರಿ ನಮ್ಮಲ್ಲಿ.
ಈಗ ಮೊದ್ಲು 2000 ರೂಪಾಯಿ ಕೊಡ್ತೇನೆ ಅಂದ್ರು,
ಅದಕ್ಕೆ ಅವ್ರು ಕೊಟ್ರು ಅವಾಗ. ಈಗ 2-3 ತಿಂಗಳು ಬಂದೈತ್ರಲ್ಲ ಈಗ.
ಬಂದಕ್ಕೆ ಅಂತಾರಲ್ಲ, ಏನು ಹಂಗೆ ಹಿಂಗೆ?
ಮತ್ತು ಈಗ ಏನು ಮಾಡೋದು, ನಮ್ಮ ಪೆನ್ಷನ್ ಅಂತೂ ಇರತೈತ್ರಲ್ಲ, ನಮ್ಗೇನು ನೌಕರಿ ಇಲ್ಲ, ದಂಧೆ ಇಲ್ಲ. ಇದು ಪೆನ್ಷನ್ ಅಂತೂ ಐತಿ ಇಷ್ಟ.
ಈಗ 2 ತಿಂಗಳಿಂದ ರೊಕ್ಕ ಬಂದಿಲ್ಲ, ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀನಿ?
ಹಾಂ, ಬಂದಿಲ್ಲ ರೀ. ಇನ್ನು ಸರ್ಕಾರಕ್ಕೆ ಏನು ಇನ್ನು ಕೊಡಾರ ಅವ್ರ ಮರ್ಜಿ ಖುಷಿ ರೀ. ಈಗ ಏನು ಮಾಡೋದು, ನಮಗೆ ಜಬರ್ದಸ್ತಿ ಮಾಡಕ್ಕೆ ಬರೋದಿಲ್ಲರಲ್ಲ.
ಆಮೇಲೆ ಬೆಲೆ ಇದಕ್ಕೆಲ್ಲ ಹೆಚ್ಚಿಗೆ ಮಾಡಿದ್ರು, ಗ್ಯಾಸ್ ರೇಟು.
ಮತ್ತು ಏನು ಮಾಡೋದು ರೀ, ಇನ್ನೇನು ಹೇಳೋದು ರೀ, ನಮ್ಗೆ ತಿಳಿವತ್ತು ಈಗ.
ಅಲ್ಲ, ಓಟ್ ಹಾಕೋಕ್ಕಿಂತ ಮುಂಚೆ ಕಂಟಿನ್ಯೂ ಕೊಡ್ತೇನಂತಂದ್ರು, ಈಗ ಬಂದ್ ಮಾಡಿದಾರಲ್ಲ.
ಹ್ಞೂ, ಈಗ ಬಂದ್ ಮಾಡಿದಾರೆ ರೀ. ಅವಾಗ ಕೊಡ್ತೇವೆ ಅಂದ್ರು ರೀ, ಯಾಕೆ ಬಂದ್ ಮಾಡ್ಯಾರ ರೀ?
ಮೇಡಮ್ ಅವರು.
ಗರೀಬ್ ಮಂದಿಗೆ ಕೊಡ್ಯಾರ ನೀವು, ನಾವು ಆಸೆಗೆ ಬಿದ್ದು ತೊಗೊಂಡೆವು. ಹಾಂ, ಮತ್ತು ಇದ್ರ ಮುಂದೆ ಬಂದ್ ಮಾಡ್ರೆ ಇನ್ನು ನಾವು ಯಾವ ಆಸೆ ಮಾಡೋದು? ಹ್ಞೂ, ನೀವು ಬಂದರೆ ಹಿಂಗೆ ಮಾಡೋರು, ಇಲ್ಲಿ ಬರಲಿಲ್ಲ ಹಂಗೆ ಮಾಡೋರು. ಈ ಗರೀಬ್ ಮಂದಿ ಏನು ಮಾಡ್ಬೇಕು ರೀ? ಹಾಂ,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲೇ ಇರ್ತಾರ?
ಇಲ್ಲೇ ಇರ್ತಾರಲ್ಲ, ಅವರು ಮಾಡ್ಬೇಕ್ರಲ್ಲ ಹೇಳ್ರಿ. ಈಗ ಅವ್ರು ಕೊಡ್ತೇವೆ ಅನ್ನೋದು ಎಲ್ಲರಿಗೆ ಖುಷಿ ಇತ್ತು. ಒಂದೀಟು ಕಾಲು ಸರಿತಂದ್ರೆ ಮತ್ತು ಈಗ ಅದಕ್ಕೆ ಏನು ಮಾಡಕ್ಕೆ ಬರ್ತೈತೆ ರೀ?
ಈಗ ಎಲ್ಲಿ ಎಲೆಕ್ಷನ್ ಮಟ್ಟ ಅಷ್ಟೇ ಇತ್ತು.
ಹಾಂ, ಅದೇ ಏನು ಗೊತ್ತಿಲ್ಲ ರೀ ಸರ್ ಈಗ. ಹ್ಞೂ, ಏನು ಹಮೇಶ ಕೊಡ್ತಾರೋ, ಇಲೆಕ್ಷನ್ದ ಬರೋ ಮುಂದೆ ಅಟ್ಟ ಬರ್ತೈತಿ ಬಿಡು, ಬರೋ ತನಕ ಮಾಡ್ತಾರೆ ಬಿಡು, ಹಿಂಗೆ ತಿಳಿದ್ರೆ ಇನ್ನು ಅವ್ರ ಮನಸ್ಸು ಇಚ್ಛೆ ರೀ. ಏನು ಮಾಡಕ್ಕೆ ಬರಲ್ಲ. ಇದು ನೌಕರಿ ಇದ್ದಾರು ತಿಂತಾರೆ, ನೌಕರಿ ಇಲ್ದಾರ ನಾವು ಏನು ಮಾಡ್ಬೇಕು? ಇದ್ರ ಮೇಲೆ ಆಸೆ ಇಟ್ಟಿದ್ದು ಇದು ಬಂದ್ ಮಾಡ್ರು, ಇದಕ್ಕೆ ಏನು ಮಾಡಕ್ಕೆ ಬರೋದಿಲ್ಲ ನಮ್ಗೆ ಈಗ.
2000 ಬಂದಾಗೈತೆ ರೀ. ಮತ್ತು ಏನು ಮಾಡ್ಬೇಕು ರೀ ಬಡವ್ರು? ಅದ್ರ ಸಂಬಂಧ ನಾವೇನು ಗಪ್ ಅದೇವು ರೀ, ಏನು ಮಾಡೋದು ರೀ?
ಈಗ ಇಲೆಕ್ಷನ್ ಬಂದಾಗ ಎಲ್ಲ
ಎಲೆಕ್ಷನ್ ಬಂದಾಗ ಹ್ಞೂ ಕೊಡ್ತೇವೆ ಅಂದ್ರಿ, ಮತ್ತು ಅದ್ರ ಮುಂದೆ ಬಂದ್ ಮಾಡಿದಿರಲ್ಲ ಬಡವ್ರಿಗೆ. ನಾವು ಬರ್ತಾವೆ ಬರ್ತಾವೆ ಅಂತ ಹಾದಿ ಕಾಯತ್ತೇವೆ ರೀ, ಮತ್ತು ಇನ್ನೂ ಬಂದಿಲ್ಲ ರೀ. ನಾವು ಬಡವ್ರು ಏನು ಮಾಡ್ಬೇಕು ರೀ? ನಮ್ಮ ಮಕ್ಕಳಿಗೆ ನೌಕರಿ ಇಲ್ಲ, ಏನಿಲ್ಲ, ನಾವು ಏನು ಮಾಡ್ಬೇಕು ರೀ?
ಅದ 2000 ರೂಪಾಯಿ ಆಸರಾಗಿತ್ತು.
ಅದೇ 2000 ನೀವು ಕೊಡಿರಿ.
ಆಸರಾಗಿತ್ತು ನಿಮ್ಗೆ.
ಹೌದು ರೀ.
ಈಗೇನು ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನು ಹೇಳೋಣ್ರಿ, ನಾವು ಭಾಳ ಬಡವ್ರು ಅದೇವು ರೀ. ಮನೆ ಒಂದು ಬೀಳಾತೈತೆ ರೀ, ಮತ್ತು ಅದ್ರಾಗ 2-2 ಸಾವಿರ ಬಂದ್ ಮಾಡಿದೇವೆ ರೀ. ಮತ್ತು ನಾವು ಏನು ಮಾಡ್ಬೇಕು ರೀ? ಹೊಟ್ಟಿಗೆ ಏನು ಮಾಡ್ಬೇಕು ರೀ? ಅದ್ರ ಸಂಬಂಧ ನಾವು ಗಪ್ಪ ಇದೇವೆ ರೀ. ಮತ್ತು ಯಾರು ಕೇಳೋದು, ಯಾರಿಗೆ ಬಿಡೋದು ರೀ? ನಮ್ಮ ಮಕ್ಕಳಿಗಂತೂ ನೌಕರಿ ಇಲ್ಲ ರೀ.
2000 ರೂಪಾಯಿ ಕೊಡ್ತೇನಂತ ಇದ ಮಾಡಿರ್ರಿ. ಅಚಾನಕ ಈಗ ಅವ್ರದ್ದು ಇಲೆಕ್ಷನ್ದಾಗ ಅವ್ರಿಗೆ ಗೆದ್ದು ಬರ್ದಾರ್ಕ ನಮ್ಗೆ ರೊಕ್ಕ ಬಂದ್ ಮಾಡ್ಯಾರ ರೀ. ನಾವು ಅದ್ರ ಮ್ಯಾಗ ನಮ್ಮ ಸಣ್ಣ ಸಣ್ಣ ಮಕ್ಳು, ನಮ್ಮ ಮನ್ಯಾಗ ನೋಡ್ರಿ ದುಡ್ಯಾರ ಯಾರಿಲ್ಲ. ಅದ ಆಸೆಲೆ ನಾವು ಇದ ಮಾಡಿದ್ವು. ಮತ್ತು ಒಮ್ಮೆ ಬಂದ್ ಮಾಡಿದಾರು, ಮತ್ತು ಹೆಂಗೆ ಏನು ಮಾಡೋದು ರೀ? ಕೊಡ್ತೇನೆ ಕೊಡ್ತೇನೆ ಅಂತ ಆಸೆ ತೋರಿಸಿದಾರು. ಮತ್ತು ಈಗ ಆತ್ರಿ, ಈಗ ಏಪ್ರಿಲಿಂದ ಬಂದ್ ಮಾಡ್ಯಾರ.
ಎಷ್ಟು ತಿಂಗಳಿಂದ ಆಯ್ತಕ್ಕ ಬಂದಿಲ್ಲ?
ಏಪ್ರಿಲ್ ಕೊಟ್ಟಾರ್ರಿ, ಮೇದಿಂದ ಬಂದ್ ಮಾಡ್ಯಾರ. ಈಗ 2-3 ತಿಂಗಳು ಆಯ್ತು ರೀ.
ಎಷ್ಟು ಅನುಕೂಲ ಆಕೈತಕ್ಕ ಅದು 2000 ರೂಪಾಯಿಂದ ನಿಮ್ಗೆ?
ಅದಕ್ಕೆ ಏನ್ರಿ ನಮ್ಮ ಮಕ್ಕಳಿಗೆ ಅದಕ್ಕೆ ಏನ್ರಿ ಸಾಲಿಗೆ ಫೀದ ಹಿಂಗೆ ಆಗ್ತೈತೆ ರೀ. ಅದ್ರ ದಿಶಿಂದ ನಾವು ಆಸೆಲೆ ಎಲ್ಲ ಮಾಡಿದ್ವು. ಮತ್ತು ಸ್ಟಾರ್ಟಿಂಗ್ ಒಂದು 2-3 ತಿಂಗಳು ಸಿಕ್ಕಿತ್ತು ರೀ, ಆಮೇಲೆ ಬಂದ ಮಾಡಿರಿ ಅವ್ರು.
ಈಗ ಏನು ಹೇಳ್ತೀರಕ್ಕ ಸರ್ಕಾರಕ್ಕೆ ನೀವು?
ಹಾಂ,
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ಈಗ ಗೃಹಲಕ್ಷ್ಮಿ ರೊಕ್ಕ ಕೊಡಂತ ಅನ್ನತ್ತೇವ್ರಿ ನಾವು, ಚಾಲು ಮಾಡಿರಿ.
ಬಂದ್ ಮಾಡ್ಬಾರ್ದು, ಚಲೋ ಐತಿ.
ಬಂದು ಹಾಂ ಚಲೋ ಐತ್ರಿ ಅಷ್ಟೇ. 2-2 ಸಾವಿರ ರೂಪಾಯಿ ಅಂದ್ರೆ ತಿಂಗಳಿಗೆ ಅದೇ ಏನ್ರಿ ನಮ್ಗೆ ಅನುಕೂಲ ಆಗ್ತೈತ್ರಲ್ಲ ನಮ್ಮ ಹುಡುಗರಿಗೆ. ನಾವು ಮನೆ ಕೆಲ್ಸಕ್ಕೆ ಅದು ಹೋಗ್ತೀವಿ, ನಮ್ಮದು ಪ್ರಾಬ್ಲಮ್ ಐತ್ರಿ. ಮತ್ತು ಅವ್ರು ಚಾಲು ಮಾಡಿಕೊಟ್ರೆ ಚಲೋ ಆಗ್ತೈತ್ರಿ.
ಎಷ್ಟು ದಿನ ಆತ 2000 ರೂಪಾಯಿ ಬಂದಿಲ್ಲ?
ಆತ್ರಲ್ಲ, 3-4 ತಿಂಗ್ಳ ಮ್ಯಾಗ ಆತ್ರಲ್ಲ.
ಹೌದಾ?
ಹ್ಞೂ.
ಮತ್ತೆ ಇಲೆಕ್ಷನ್ ಬಂದಾಗ ಕೊಟ್ಟಿದ್ರು?
ಇಲ್ರಿ.
ಅಲ್ಲ, ಇಲೆಕ್ಷನ್ ತಿಂಗಳ ಮೊದಲೇ 2-2 ಸಾವಿರ ರೂಪಾಯಿ ಕೊಟ್ಟು
ಅವಾಗ ಪೈಲ ಕೊಡೋರು, ಈಗ ಇಲ್ರಿ.
ಅದು ಏನೇನು ಅನುಕೂಲ ಆಕೈತೆ 2000 ರೂಪಾಯಿಂದ ನೀವು?
ಹ್ಞೂ.
ಭಾಳ ಅನುಕೂಲ ಇತ್ತು.
ಹೌದು ರೀ.
ಈಗೆಲ್ಲ ಬಂದ್ ಮಾಡಿಬಿಟ್ಟಿದಾರೆ.
ಹ್ಞೂ.
ಈಗ ಏನು ಹೇಳ್ತೀಯ ಈ ಸರ್ಕಾರಕ್ಕೆ?
ಈಗ ಏನು ಮಾಡೋದ್ರಿ? ಕಳ್ಸಂತ ಹೇಳೋದ್ರಲ್ಲ, ಮತ್ತೆ ಏನು ಮಾಡೋದ್ರಿ?
ಮೋದಿ ಸರ್ಕಾರ ಬಂದಿದ್ದರಿಂದ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹಣ ನಿಲ್ಲಿಸಿದೆ ಎಂಬ ಮಾತು ಮಹಿಳೆಯರಲ್ಲಿ ಕೇಳಿಬರುತ್ತಿವೆ. ಆದರೆ ಅಂಗನವಾಡಿ ಕಾರ್ಯಕರ್ತೆಯರು ಯೋಜನೆ ನಿಲ್ಲಿಸಿಲ್ಲ, ಶೀಘ್ರ ಹಣ ಬರುತ್ತವೆ ಎಂದು ಮಹಿಳೆಯರನ್ನು ಸಾಗ ಹಾಕುತ್ತಿದ್ದಾರೆ ಎನ್ನುವ ಆರೋಪ ಮಹಿಳೆಯರು ಮಾಡಿದ್ದಾರೆ. ಕ್ಯಾಮರಾಮ್ಯಾನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, KNN Kannada, Belagavi.